ನಾವು ರೋಡಲ್ಲಿ ಹೋಗ್ತಾ ಇರಬೇಕಾದ್ರೆ ನಮಗೆ ಈ ಅಜ್ಜಿ ಕಾಣಿದ್ರು. ಪಾಪ, ಈ ಬಿಸಿಲಲ್ಲಿ ಈ ಏಜಲ್ಲಿ ಇನ್ನೂ ಕಷ್ಟಪಡ್ತಾ ಇದ್ದಾರೆ.
ಅಜ್ಜಿ, ನೀವು ಯಾವ ಊರು ನಿಮ್ಮದು?
ಬಸಂತಪುರವ್ವ.
ಓಕೆ, ನಿಮ್ಮನ್ನು ಲೈಕ್ ನೋಡೋರೆಲ್ಲ?
ಅದೇ ಒಬ್ಬ ಮಗ ಅವನೆಲ್ಲ, ಒಬ್ಬ ಮೊಮ್ಮಗ.
ಓಕೆ, ಮಗ?
ಮಗ ಇಲ್ಲ, ತೀರೋದ.
ಇವಾಗ ನೀವು ದಿನ ಕಳೀಲಿಕ್ಕೆ ಏನು ಮಾಡುವಂಥದ್ದು?
ಅದೇ ಬೆಳಗ್ಗೆ ಹೊತ್ತು ಏನೋ ಅಷ್ಟೋ ಇಷ್ಟೋ ಮಾಡ್ಕೊಂಡು ತಕೊಬರೋದು, ತಕೊಂಡು ಬರಲ್ಲ, ಅಲ್ಲೇ ಒಂಚೂರು ತಿನ್ಕ.
ಹ್ಞೂ ಓಕೆ ಓಕೆ, ಏನೂ ಇಲ್ಲ ಮನೆಯಲ್ಲಿ, ತೀರಾ ಬಡತನ.
ಹ್ಞೂ ಕಣವ್ವ. ಏನೂ ಇಲ್ಲ ಅವ್ವ, ಏನೂ ಇಲ್ಲ, ಏನೂ ಇಲ್ಲ ಕಣವ್ವ, ಪರದೇಸಿ ಕಣವ್ವ ನಾನು.
ಹ್ಞೂ ಓಕೆ, ನಾವು ದಾನ್ ಮೈಸೂರು ಅಂತ ಕಡೆಯಿಂದ ಬಂದಿದ್ದೀವಿ.
ಹಾಂ
ನಾವು ಬಡವರನ್ನು ಹುಡುಕಿ ಅವರಿಗೆ ಆದಷ್ಟು ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತಾ ಇದ್ದೀವಿ.
ಹ್ಞೂ
ಸೊ ನಾವು ನಮಗೆ ನೀವು ಹೋಗ್ತಾ ಇರ್ಬೇಕಾದ್ರೆ ಕಂಡ್ರಿ, ಸೊ ನಾನು ನಿಮ್ಮನ್ನ ಮಾತಾಡಿಸಿ ನಮ್ಮ ಕೈಲಾದಷ್ಟು ನಾನು ನಿಮಗೆ ಸಹಾಯ ಮಾಡ್ತಾ ಇದ್ದೀನಿ.
ಹ್ಞೂ
ಬೇಡ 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 ಬೇಡಮ್ಮ ಬೇಡಮ್ಮ, ನಿಮ್ಮದು ಇಲ್ಲಮ್ಮ, ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡ್ತಾ ಇದ್ದೀವಿ, ತಗೊಳ್ಳಿ ಅಮ್ಮ.
ಸ್ವಾಮಿಯವ್ರಿಗೂ.